Hi friends, welcome to my channel. Bhagyalakshmi ಏನಾಗ್ತಾ ಇದೆ ನೋಡ್ಕೊಂಬರೋಣ ಬನ್ನಿ. ಈ ಕಡೆ ಹಬ್ಬಕ್ಕೆ ಎಲ್ಲ ಭಾಗ್ಯ ತಯಾರಿ ಮಾಡ್ತಾಳೆ. ಹಾಗೆ ಮನೆಯವರಿಗೆಲ್ಲ ಹುಡುಗ ಉಡುಗೊರೆ ಎಲ್ಲ ತಂದು ಕೊಡ್ತಾಳೆ. ಹಬ್ಬ ಎಲ್ಲ ಮುಗಿಸಾದ್ಮೇಲೆ ಸಂಜೆ ಅಕ್ಕಪಕ್ಕದ ಮನೆಯವರು ಎಲ್ಲ ಬಂದು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಬಂದಾಗ ಭಾಗ್ಯನಿಗೆ ಕೇಳ್ತಾರೆ, ತಾಂಡವ್ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ. ಆಗ ಇನ್ನೊಬ್ಬರು ಹೇಳಿದಾಗ ಭಾಗ್ಯ ಕುಸುಮ ಇಬ್ಬರು ಬೇಜಾರು ಮಾಡ್ಕೊತಾರೆ. ಆಗ ಒಬ್ಬರು ಬಂದು ಭಾಗ್ಯನ ಹತ್ರ ಹೇಳ್ತಾರೆ, ಬಿಡಮ್ಮ ತಲೆ ಕೆಡಿಸ್ಕೊಂಬೇಡ, ನೀನು ಒಳ್ಳೆ ಗುಣಕ್ಕೆ ಅವರು ವಾಪಸ್ ಬಂದೇ ಬರ್ತಾರೆ ಅಂತ ಹೇಳಿ ಕೆಲವರು ಒಳ್ಳೆಯದಾಗಿ ಮಾತಾಡಿದ್ರೆ ಕೆಲವರು ಕೆಟ್ಟದಾಗಿ ಮಾತಾಡ್ತಾರೆ. ಅವರೆಲ್ಲ ಹೋದ್ಮೇಲೆ ಕುಸುಮ ಅವರು ಭಾಗ್ಯನ ಹತ್ರ ಬಂದು, ಭಾಗ್ಯ ಬೇಜಾರು ಮಾಡ್ಕೊಂಬೇಡಮ್ಮ, ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬೇಡ ಅಂದಾಗ, ಇಲ್ಲ ಅತ್ತೆ ಅವ್ರು ಹೇಳಿದ್ದಕ್ಕೆ ನಾನು ತಲೆ ಕೆಡಿಸ್ಕೊಂಡೆ, ಆದರೆ ಒಂದು ಒಂದು ಮಾತು ಹೇಳಿದ್ರಲ್ಲ ಅದು ನಿಜ ಅಂದಾಗ, ಏನಮ್ಮ ಏನಾಯಿತು ಅಂತ ಕೇಳಿದಾಗ, ಹೌದತ್ತೆ ಅವ್ರು ಹೇಳಿದ್ರು ತಾನೇ ನೀನು ಪುಣ್ಯ ಮಾಡಿದ್ಯಾ ಇಂಥ ಒಳ್ಳೆ ಅತ್ತೆ ಮಾವನ್ನ ಪಡೆಯೋಕ್ಕೆ ಅಂತ, ಅದು ನಿಜ ಅತ್ತೆ, ನನ್ನ ಜೀವನದಲ್ಲಿ ನೀವಿಲ್ಲ ಅಂದರೆ ನನ್ನ ಜೀವನ ಏನಾಗ್ತಾಯಿತ್ತೋ ಏನೋ ಗೊತ್ತಿಲ್ಲ, ನೀವಿರೋದ್ರಿಂದ ನನ್ನ ಜೀವನ ಇವತ್ತು ಇಷ್ಟು ಚೆನ್ನಾಗಿದೆ, ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡಿದ್ದೀರಾ ಅಂತ ಹೇಳಿ ಖುಷಿಯಾಗಿ ಭಾವುಕಳಾಗಿ ಕಣ್ಣೀರಾಗ್ತಾ ಇರ್ತಾಳೆ. ಈ ಕಡೆ ಕುಸುಮ ಅವರು, ಥೂ ಬಿಡ್ತು ಅನ್ನೋ ಏನಂತ ಹೇಳಿ ಮಾತಾಡ್ತೀಯ ನೀನು, ಹಾಂ ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು, ನೋಡ್ತಾ ಇರು, ತಾಂಡವಂತೂ ಖಂಡಿತ ಬಂದೇ ಬರ್ತಾನೆ, ನನಗೆ ಅನಿಸ್ತಾ ಇದೆ ಅವನಿಗೆ ಅವನ ತಪ್ಪು ತಿಳ್ಕೊಂಡು ಬಂದೇ ಬರ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಮನೇಲಿ ಕೂತ್ಕೊಂಡು ಕಾಫಿ ಎಲ್ಲ ಆದಮೇಲೆ, ಹನಿ ತುಂಬ ಎಲ್ಲ ಚೆನ್ನಾಗಿ ಮಾಡಿದ್ಯಾ ನೀನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ ಶ್ರೇಷ್ಠ ಅಂದ್ಕೊತಾ ಇರ್ತಾಳೆ, ಇವನು ನೇನಕಾರು ಮಾಡಿ ಅಡುಗೆಯಲ್ಲೇ ಗೆಲ್ಲಬೇಕು ಅಂತ. ಆಗ ಹನಿ ಇನ್ನೊಂದು ಕೆಲಸ ಮಾಡು, ಇವತ್ತು ಹಬ್ಬ ಬೇರೆ, ಹಬ್ಬದ ಅಡುಗೆ ಎಲ್ಲ ರೆಡಿ ಮಾಡಿಬಿಡು ಅಂತ ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠನಿಗೆ ಶಾಕ್ ಆಗುತ್ತೆ. ಏನು ತಾಂಡವ್ ಏನು ಹೇಳ್ತಾ ಇದೀಯ ನೀನು, ನಾನು ಹಬ್ಬದ ಅಡುಗೆ ಮಾಡಬೇಕಾ ಅಂದಾಗ, ಹೌದು ಹನಿ ನೀನು ಮಾಡಲೇಬೇಕು, ಇಲ್ಲಾಂದರೆ ಹೇಗೆ ಹೇಳಿ ಇವತ್ತು ಹಬ್ಬ ಅಂತ ಅಂದಾಗ ಸರಿ ಆಯಿತು ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ತಾಂಡವೇನೋ ಅವನು ರೂಮಿಗೆ ಹೋಗಿ ಕೂತಾಗ ಶ್ರೇಷ್ಠ ಥೂ ಇವ್ನು ನೋಡಿದ್ರೆ ಹಬ್ಬದ ಅಡುಗೆ ಮಾಡು ಅಂತಾನೆ, ನನಗೆ ಬರೋದೇ ಇಲ್ಲ, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡಿ ಕೊನೆಗೆ ಸರಿ ಆಯಿತು ಅಂತ ಹೇಳಿ ಹೋಟೆಲ್ನಿಂದ ಬುಕ್ಕು ಬುಕ್ ಮಾಡಿ ಊಟ ಎಲ್ಲ ತರಿಸ್ತಾಳೆ. ಅದನ್ನು ಪಾತ್ರೆಗೆಲ್ಲ ಹಾಕ್ಕೊಂಡು ಬಾ ತಾಂಡವ್ ಮಧ್ಯಾಹ್ನ ಆದಮೇಲೆ ಬಾ ತಾಂಡವ್ ಅಡುಗೆ ಮಾಡಿದ್ದೀನಿ ಊಟ ಮಾಡೋಣ ಅಂತ ಹೇಳಿ ಅವನನ್ನು ಕೂಡಿಸ್ಬಿಟ್ಟು ಊಟ ಬಡಿಸ್ತಾಳೆ. ಊಟ ಮಾಡಿ, ಓ ಹನಿ ಇಷ್ಟು ಚೆನ್ನಾಗಿದೆ, ಆ ಭಾಗ್ಯಕ್ಕಿಂತ ರುಚಿಯಾಗಿ ಮಾಡಿದೀಯ ನೀನು, ಇಷ್ಟು ಚೆನ್ನಾಗಿ ಮಾಡ್ತೀಯ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು ಅಂತ ಹೇಳಿ ತಾಂಡವ್ ಹೇಳಿದ್ದಾಗ, ಹೌದು ತಾಂಡವ್ ನಿನಗೋಸ್ಕರ ನೋಡಿ ನಾನು ಎಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ನೀನು ಖುಷಿಯಾದೆಯಲ್ಲ ಅಷ್ಟೇ ನನಗೆ ಸಂತೋಷ ಅಂತ ಅಂದಾಗ ತಾಂಡವಂತೂ ಹೊಗಳ್ಕೊಂಡು ಊಟ ಮಾಡ್ತಾನೆ. ಈ ಕಡೆ ಶ್ರೇಷ್ಠ ಮನಸ್ಸಲ್ಲೇ ಅಂದ್ಕೊತಾಳೆ, ತಾಂಡವ್ ನನಗೆ ಇದೊಂದು ಭಯ ಇತ್ತು, ಎಲ್ಲಿ ನೀನು ಅಡುಗೆ ಅಡುಗೆ ನಾನು ಮಾಡಲ್ಲ ಅಂತ ಹೇಳಿ ಬಿಟ್ಟು ಹೋಗ್ತೀಯ ಅಂತ, ಈಗ ಇದಕ್ಕೂ ಒಂದು ದಾರಿ ಸಿಕ್ತು ಅಂತ ಹೇಳಿ ಈ ಕಡೆ ಖುಷಿಯಾಗಿರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.